ಕಾಲ್ನೋ ಬಿದ್ದೇವ್ರಿ ಕಡೆಗೆ ಅವ್ರದ. ಬಿಟ್ಟು ಹೋಗ್ಬೇಡ, ಮೋಸ ಮಾಡಬೇಡ, ನನ್ನ ಜೋಡಿ ನಿಯತ್ತಾಗಿದೆ. ವೀರುನ್ ಲವ್ವರ ಹಿಂಗ ಮಾಡತ್ತಾಳು. ಈಕೆದಾಳ ಅಂದ್ರ ಈ ಸುಮ್ಮ ಇಲ್ಲಿ ಹೇಳಾತನಷ್ಟ. ವೀರುನ್ ಲವ್ವರ, ವೀರುನ್ ಲವ್ವರ ಹಿಂಗ ಮಾಡತ್ತಾಳು. ಇವ್ರನ್ ಲವ್ ಮಾಡ್ತಿರು ಮೊದಲು, ಈಗ ಇವನ್ ಲವ್ ಮಾಡತ್ತಾಳು. ಹೆಸರು ಕೆಡೋದು ಯಾರ್ದ? ನಂಬದ. ಕಡಿಕ ನಾವು ಹೆಸರು ಉಳಿಸುವಾಗ ಕಾಲು ಬಿದ್ದೇವ್ರಿಗೆ ಅರು ಹಿಡ್ಲಿಲ್ರಿ. ಬೇಕಾದ ಮಾಡಿರು, ಬೇಕಾದ ಹೇಳಿರು, ನೀ ಅರಿವ ಹಿಡಿಲಿಲ್ಲ. ಕಡಿಗಾಲ ಸರಿಯಿಲ್ಲ, ಪ್ರೀತಿಗೆ ಬೆಲೆ ಇಲ್ಲ, ನಿನ್ನ ಬುದ್ಧಿ ಸರಿಯಿಲ್ಲ. ನಿನ್ನ ಬುದ್ಧಿ ಸರಿಯಿಲ್ಲ, ಪ್ರೀತಿ ಮಾಡಿ ಆಗಿ ನಲಗಾಲ. ಪರಿವಾಳ ಪರಿವಾಳ ಮಾಡಬ್ಯಾಡ ಪ್ರೀತ್ಯಾಗ ನನಗೋಳ. ಮುಂದೆ ನೋಡ್ಲೆ. ಹಾ, ಮೊದಲು ಭೇಟಿ ಎಲ್ಲಿ ಆಗಿಡ್ರಿಕೆ ಹೇಳೇನದನ್ನ? ಬಿಜಾಪುರ ನಾಗೂರ್ ಕಾಲೇಜ್ ಮುಂದ ಮೊದಲ ಭೇಟಿ ಆಗಿತ್ತಿ ಗೆಳತಿ ನಾಗೂರ ಕಾಲೇಜ್ ಮುಂದ. ಗೋಳ ಗುಮಟ ಪ್ಯಾಂಟನ್ಗೆ ರಾಗ ಕಿಸ್ಸ ಕೊಟ್ಟಿದ್ದಿ ಬಂದ. ಅಣ್ಣಗ ಹಾಗೆ ಹೇಳ್ರಿ, ನಿಮ್ಗೆ ಯಾರಿಗಿರ ಅನುಭವ? ಗೋಳ ಗುಮ್ಮಟ ಪ್ಯಾಂಟನ್ಗೆ ಏರಿರಿಲ್ಲ? ಗೋಳ ಗುಮ್ಮಟ ಪ್ಯಾಂಟನ್ಗೆ ರಾಗ ಕಿಸ್ಸ ಕೊಟ್ಟಿದ್ದಿ ಬಂದ. ನನ್ನ ನಿನ್ನ ಸುದ್ದಿ ಹೇಳಿದಿ ಗೆಳತಿ ಊರಿಗೆ ನೀ ಬಂದ. ದೋಸ್ತಿ ಕಿಸ್ ಕೊಟ್ಟ ಮೇಲೆ ಹೇಳ್ತಾಳಕಿ, ಇದೆಲ್ಲ ಬೇಡ, ದೋಸ್ತಿ ಮಾಡ್ಕೋತಿರು ಅಂತೇಳಿ. ದೋಸ್ತಿ ಮಾಡ್ಕೋತ ಇರುನು ಅಂತ ಹೇಳಿದ್ದಿ ಮಾತ ಬಂದ. ಹಾಳಾದ ಹೃದಯ ಕೇಳಲಿಲ್ಲ, ನಿನಗಾಗಿ ಗುಡಿಯ ಕಟ್ಟಿತ್ತ ಚಂದ. ನೀನು ಪ್ರೀತಿ ಮಾಡ್ತೀನಿ ಅನ್ನ ನಾಗಿನ್ಯಾವತ್ತ ಸುಂದ. ಏನ್ ಅಣ್ಣ ಹಂಗಿರಲ್ಲ, ಎಲ್ಲ ಕಡೆ ತೋಲ್ಯ. ನೀವು ಸಪೋರ್ಟ್ ಮಾಡ್ರಿ, ನಿಮ್ ಕಡೆನೂ ಬರ್ತೀವಿ ನಾವು. ಮಾಡ್ತೀರಾ?
ಆಗೈತೆ, ಮಾತಾಡ್ಸೋಣ. ಮಾತಿನ ಗಿಳಿಯೇ ಮೂಕನಾದೆಯ, ಪ್ರೀತಿಯ ಮರೆತು ದೂರವಾದೆಯ. ಮಾತಿನ ಗಿಳಿಯೇ ಮೂಕನಾದೆಯ, ಪ್ರೀತಿಯ ಮರೆತು ದೂರವಾದೆಯ. ಹೋಗಿಳಿ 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 ನನ್ನ ಅಂಗೈಯಾಗ ನೀ ಆಡುವ. ಕನ್ನಡ ಹೋಗ್ಬೇಡ್ರಿ ಅಣ್ಣ, ದಯಮಾಡಿ. ಹೂವ ಹಿಡಿಬೇಡಿ, ಕನ್ನಡ ಹೋಗ್ಬೇಡ್ರಿ. ಆಡುವ ನನ್ನ ದುಡ್ಡ್ಯಾಗೊಂದಿಲ್ಲ ರೊಟ್ಟಿ, ಮಾಡವಲ್ಲ ಯಾರಿಗೆ ಕೊಟ್ಟಿ, ಇಂಥ ಯಾಳೆ ತಂದ್ಯಾಕಿಟ್ಟಿ, ಹೇಳ ನಿಮ್ಮ ಮನೆದೇವ್ರ ಮುಟ್ಟಿ, ಮನಸ ಬಾಳ ಐತಂದಿ ಗಟ್ಟಿ, ಮತ್ತ್ಯಾಕ ನಡು ಕೈ ಬಿಟ್ಟಿ, ಮನಸ ಬಾಳ ಐತಂದಿ ಗಟ್ಟಿ, ಮತ್ತ್ಯಾಕ ನಡು ಕೈ ಬಿಟ್ಟಿ. ನಮ್ಮ ಪ್ರೀತಿ ಎಂತ ಗೆಳತಿ, ಸತ್ರು ಸಹಿತ ಬಿಡದಂಗ, ಮನಸ ಎರಡು ದೂರ ಆಗ್ಯಾವ, ಒಡೆದ ವಾದ ಕನ್ನಡಿ ಹಂಗ. ನನ್ನ ಬಾಳೆ ಏನ ಆಗ್ಲಿ, ಈಕಿಯ ಬಾಳೆ ಚಂದಿರಲಿ. ಮಾತಿನ ಗಿಳಿಯೇ ಹೋಗಲಾದೆಯ, ಪ್ರೀತಿಯ ಮರೆತು ದೂರವಾದೆಯ. ಹೋಗಿಳಿ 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 ನನ್ನ ಅಂಗೈಯಾಗ ನೀ ಆಡುವ ಆಡುವ. ಎಲ್ಲ ಈಗ ಚಂದ ಇರ್ಲತ್ತೆ ಬಿಟ್ಟಿವಿ. ಒಂದ್ ನಿಮಿಷ ತಡ್ರಿ. ಚಂದ ಇರ್ಲತ್ತೆ ಬಿಟ್ಟಿವಿ ನಾವು, ಬಿಟ್ಟಿವಿಲ್ಲ. ಅದಾದ್ಮೇಲೆ ನೆನಪು ಮರ್ಯಾಕ ನಾವೇನ್ ಮಾಡಬೇಕು? ದಾರು ಕುಡಿಬೇಕು. ಏನು ಮಾಡ್ಬೇಕು? ಕುಂತ ಕುಡಿತನ ಮರಿಬೇಕನತನ, ಮೀಸೆ ಇಳಿಯಾನ ಬಲಿ ನೆನಪದಿ ನೀನ. ಕುಂತ ಕುಡಿತನ ಮರಿಬೇಕನತನ, ಮೀಸೆ ಇಳಿಯಾನ ಬಲಿ ನೆನಪದಿ ನೀನ. ನೀ ಹೋದ ಮ್ಯಾಗ ನಿನ್ನ ನೆನಪಿನಾಗ ಕುಡ್ಕೊಂಡ ಕುಂತನ. ಪ್ರೀತಿ ಮಾಡಿದ ಹುಡುಗಿ ಇರಲಿಲ್ಲ ನೀ ಅಂತ, ಒರಿಜಿನಲ್ ಚಾಯ್ಸ ಕೊಟ್ಟೈತು ಸಾಥ. ಪ್ರೀತಿ ಮಾಡಿದ ಹುಡುಗಿ ಇರಲಿಲ್ಲ ನೀ ಅಂತ, ಒರಿಜಿನಲ್ ಚಾಯ್ಸ ಕೊಟ್ಟೈತು ಸಾಥ. ನೀ ಹೋದ ಮ್ಯಾಗ ನಿನಗೆ ಚಂದನ ಹುಡುಗಿನ ತರ್ತನ ಮತ್ತ. ಅವೇ ಏವೇ, ನೀ ಹೋದ ಮ್ಯಾಗ ನಿನಗೆ ಚಂದನ ಹುಡುಗಿನ ತರ್ತನ ಮತ್ತ, ನೀ ನೋಡ ನಿತ್ತ. ಹೊಟ್ಟೆ ಹೊಸ ತಳಿ ಮಂಟದ ಮಡಿಗಳಿ, ಕುತ್ತಿಗೆಗೆ ಬಂದೈತು ಪಾಪದ ಸಾಕಳಿ. ಹೊಟ್ಟೆ ಹೊಸ ತಳಿ ಮಂಟದ ಮಡಿಗಳಿ, ಕುತ್ತಿಗೆಗೆ ಬಂದೈತು ಪಾಪದ ಸಾಕಡಿ. ಬಬಲಾದಿ ಮುತ್ತ ಹೇಳುದ ಮಾತ ತಮ್ಮ ನೀ. ಹಾ, ಧನ್ಯವಾದಗಳು.
ಹಲೋ, ಗೋಡಂಬಿ ಕಾಕನವರ ಕೈಯಲ್ಲಿ.
ನನ್ನ ಗೀತೆಯನ್ನು ಕೇಳಿ ಪರಶುರಾಮ್ ಬಬಲೇಶ್ವರ ಅವರು ಕೂಡ 101 ರೂಪಾಯಿ ಕೊಡ್ತಾರೆ. ಹಾ, ಹಾಗೆ ಅಂಬರೀಶ್ ಮಣಗೂರು ಕೂಡ, ಇವರು ಕೂಡ 101 ರೂಪಾಯಿ ಕೊಡ್ತಾರೆ. ಅವರಿಗೆ ತುಂಬಾ ಅವರನ್ನು ಹಾಡೋಣ. ಇನ್ನ ಟೈಮ್ ಐತಿ, ಇನ್ನ ಮುಂದೆ ಇರ್ತಾವಣ್ಣ, ಕಲಾವಿದರದಾರ. ಇದಾದ ತಕ್ಷಣ ನಾವು ಮತ್ತೆ ಹೋಗ್ತೇವೆ. ಹಾ, ಈ ಗೀತೆಗೆ ಪರಶು ಮರಳ್ ಅವರು ಕೂಡ 101 ರೂಪಾಯಿ ಕೊಡ್ತಾರೆ. ಹೇಳ್ತೀನಿ, ದಯಮಾಡಿ ಕಲಾವಿದರದಾರೇನ. ನಾ ಹಾಡ್ತೇನೆ ಅಣ್ಣ, ನಾ ಹಾಡ್ತೀನಿ, ನಾ ಹಾಡ್ತೀನಿ. ಆದ್ರೆ ಕಲಾವಿದರದಾರ, ದಯಮಾಡಿ. ಎತ್ತೊಂಡು ತಗ ಹಾಡ್ತೀನಿ. ಯಾವ್ದು ಹಾಡ್ತೀನಪ್ಪ ಅಂದ್ರೆ, ಇದಾದ ಒಂದ್ ಗೀತೆ ಹಾಡ್ತಾನ ಮಾನಿಂಗ. ಅದಾದ ತಕ್ಷಣ ನಾ ಸರಿ ಇಲ್ಲ ಅಂತ ನನ್ನ ಬಿಟ್ಟಿ ಆ ಗೀತೆನ ತೊಗೊಂಬರ್ತೀನಿ. ಇಷ್ಟ ಆಯ್ತಿಲ್ಲ ನಿಮ್ಗೆಲ್ಲ? ಹಂಗಂದ್ರೆ ವೇಟ್ ಮಾಡ್ರಿ, ಒಂದು ಗೀತೆ ಆಗುತ್ತಕ.
ಧನ್ಯವಾದಗಳು ವೀರೇಶ್ ಜಮಖಂಡಿ ಅವರಿಗೆ. ಈಗ ಭಾಗ್ಯ ಮತ್ತು ವೀರೇಶ್ ಜಮಖಂಡಿ ಅವರು ಮಂಗಳತನ ಒಳ್ಳೆ ಕೊಟ್ಟರೆ ಅವರಿಗೆ ಜೋರಾದ ಚಪ್ಪಾಳೆಯಿಂದ. ಮತ್ತೆ ಒಂದು ಗಾಯನ ಆದ್ಮೇಲೆ ಮತ್ತೆ ಅವ್ರು ಬರ್ತಾರ. ಅದೇ ರೀತಿಯಾಗಿ ಗೋಡಂಬಿ ಕಾಕ ಅವರ
ಹಾ, ಒಂದ್ ನಿಮಿಷ.
ಗೋಡಂಬಿ ಕಾಕ ಅವರ ಕೈಯಲ್ಲಿ ಟೇಲರಿಂಗ್ ಕಲಿತು ಒಳ್ಳೆ ಸಾಧನೆ ಮಾಡಿರ್ತಕ್ಕಂಥ ಮಶಾಕ್ ಕೋಲಾರ ಅವರು ಅವರಿಗೆ ಗುರು ಕಾಣಿಕೆಯಾಗಿ 1,000 ರೂಪಾಯಿ ಕೊಟ್ಟಿದ್ದಾರೆ. ಅದನ್ನು ವೀರೇಶ್ ಹಿರೇಮಠ ಅವರು ಬಂದು ಸ್ವೀಕಾರ ಮಾಡಬೇಕಾಗಿ ವಿನಂತಿ.
ಮಶಾಕರ ಕೋಲಾರವರನ್ನು ಅವರಿಗೆ ತುಂಬಾ ಧನ್ಯವಾದಗಳು.
Hello hello
ಅದೇ ರೀತಿಯಾಗಿ ಕಲಾವಿದರಾಗಿರ್ತಕ್ಕಂಥ ಲಲಿತಾ ಭಂಡಾರಿ ಅವರು ಕೂಡ ಈ ಗೋಡಂಬಿ ಕಾಕ ಅವರ ಚಿರಂಜೀವಿಯಾಗಿರ್ತಕ್ಕಂಥ ವೀರೇಶ್ ಅವರಿಗೆ 2,000 ರೂಪಾಯಿ ಕಲಾಕಾಣಿಕೆ ಕೊಟ್ಟಿದ್ದಾರೆ. ಅವರು ಕೂಡ ಬಂದು ಸ್ವೀಕಾರ ಮಾಡಬೇಕಾಗಿ ವಿನಂತಿ. ಆ ಕೊಟ್ಟಂತ ಮನೆಯವರಿಗೆ ಧನ್ಯವಾದಗಳು.
ಲಲಿತಾಕ ಭಂಡಾರಿ ಅವರು ನಮ್ಮ ಅಪ್ಪನ ತಂಗಿ ಅಂತ ಹೇಳಿದ್ರು ಅವ್ರು ಕಡಿಮೆ ಅವರಾದ್ರೂ ನಮ್ಮ ಮನೆತನಕ್ಕೆ 2001 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಒಂದು ತುಂಬಾ ಧನ್ಯವಾದಗಳು.
Hello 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 hello. ರಾತ್ರಿ ಹೋಗಿದ್ದೆ.